ಮಾಜಿ ಸಚಿವರು ರಾಜಶೇಖರ್ ಬಿ ಪಾಟೀಲ್ ಮುಖ್ಯಮಂತ್ರಿ ಭೇಟಿ. ಬೀದರ್ ಜಿಲ್ಲೆ ಅತಿವೃಷ್ಟಿಗೆ ಪ್ಯಾಕೇಜ್ ನೀಡಿ ಎಂದು ಮನವಿ. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರನ್ನು ಇಂದು ಬೆಂಗಳೂರಿನಲ್ಲಿ ಮಾಜಿ ಸಚಿವರಾದ ರಾಜಶೇಖರ್ ಬಿ ಪಾಟೀಲ್ ರವರು ಭೇಟಿ ಮಾಡಿ ಬೀದರ್ ಜಿಲ್ಲೆಯಲ್ಲಿ ಉಂಟಾಗಿರುವ ಪ್ರವಾಹ ಪರಿಸ್ಥಿತಿ ವಿವರಿಸಿ ಬೆಳೆ ನಷ್ಟ, ಮನೆ ಆಸ್ತಿ ಪಾಸ್ತಿ ಹಾನಿಗೆ ಸಂಬಂಧಿಸಿದಂತೆ ತುರ್ತು ಪರಿಹಾರ ಕಾರ್ಯಗಳನ್ನು ಕೈಗೊಳ್ಳುವುದು ಹಾಗೂ ವಿಶೇಷ ಪ್ಯಾಕೇಜ್ ಘೋಷಿಸುವಂತೆ ಮನವಿ ಪತ್ರ ಸಲ್ಲಿಸಿದರು. ಮನವಿಗೆ ಸ್ಪಂದಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ತಕ್ಷಣವೇ ಪ್ಯಾಕೇಜ್ ಘೋಷಿಸುವುದಾಗಿ ಭರವಸೆ ನೀಡಿದ್ದಾರೆ. ಹವಾ ನ್ಯೂಸ್ ಕನ್ನಡ, ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.
ಒಟ್ಟು Bidar, Gulbarga, Yadgir, a part
ಮೂರಡಿ ನಾಲ್ಕು ನೀರಿದೆ sir.
ಆ ಮಹಾರಾಷ್ಟ್ರದವ್ರು ಏನು ಗೇಟ್ ಓಪನ್ ಮಾಡಿರ್ತಾರೆ, ಫ್ಲಡ್ ಅದೇ ಇದೆ.
of Bijapur.
ಇಲ್ಲ ಸರ್, ಮಳೆ ಅದ್ ಬಿಡ್ಲೇಬೇಕಲ್ಲ ಸರ್, ಅದು ಏನು ಮಾಡಕ್ಕಾಗಲ್ಲ. ಹೋಲ್ಡ್ ಮಾಡಿದ್ರೆ ಅಂದ್ರೆ ಪೂರಾ ಹೋಗ್ಬಿಡ್ತದೆ.
ಸರಿ, ನಮಗ್ ತೊಂದರೆ ಇಲ್ಲ.
ಹಾ ಸರ್, ನಮಗೆ ಬಹಳ ತೊಂದರೆ ಸರ್.
ಆತು.
ಸರ್, ಇದು ಶಿವರಾಜ್ ದೇಶಮುಖ್ ಇವರು ಎಸ್ ಟಿ ಸಮುದಾಯ.